ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅರವಿಂದ್ ಕೇಜ್ರಿವಾಲ್ ರಾಜೀನಾಮೆ ಕೊಡ್ತಾರಂತೆ. ದಿಲ್ಲಿಯ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಹುದ್ದೆಗೆ ರಾಜೀನಾಮೆ ಕೊಡ್ತಾರಂತೆ. ಎರಡು ದಿನಗಳಲ್ಲಿ ರಾಜೀನಾಮೆ ಕೊಡ್ತೀನಿ ಅನ್ನುವಂಥ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಇದಕ್ಕಿಂತ ಜೋಕು ಇನ್ಯಾವುದಾದ್ರೂ ಇರಲಿಕ್ಕೆ ಸಾಧ್ಯ ಇದೆಯೇನ್ರಿ? ಮಾರ್ಚ್ ಇಪ್ಪತ್ತೊಂದಕ್ಕೆ ಈ ಮನುಷ್ಯ ಜೈಲಿಗೆ ಹೋಗಿದ್ದು. ಯಾವ ವ್ಯಕ್ತಿ ಎರಡು ಸಾವಿರದ ಹನ್ನೆರಡರಲ್ಲಿ ಯಾವುದೇ ಮನುಷ್ಯನಿಗೆ, ಯಾವುದೇ ರಾಜಕಾರಣಿಗೆ, ಸಾರ್ವಜನಿಕ ಜೀವನದಲ್ಲಿರುವಂಥ ವ್ಯಕ್ತಿ ಆರೋಪವನ್ನು ಹೊತ್ತ ಸಂದರ್ಭದಲ್ಲಿ ತಕ್ಷಣದಲ್ಲಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ಡಾಣಾಡಂಗುರ ಬಾರಿಸ್ತಾ ಇದ್ರು ಹೋದಲ್ಲೆಲ್ಲ. ಶೀಲಾ ದೀಕ್ಷಿತ್ರನ ಜೈಲಿಗೆ ಹಾಕಿಸ್ಬಿಡ್ತೀನಿ, ಸೋನಿಯಾ ಗಾಂಧಿನ ಜೈಲಿಗೆ ಹಾಕಿಸ್ಬಿಡ್ತೀನಿ, ಅವ್ರನ್ನ ಜೈಲಿಗೆ ಹಾಕಿಸ್ತೀನಿ, ಇವ್ರನ್ನ ಜೈಲಿಗೆ ಹಾಕಿಸ್ತೀನಿ, ಲಾಲು ಯಾದವ್ ಜೈಲಿಗೆ ಹಾಕಿಸ್ತೀನಿ, ಎಲ್ಲರನ್ನೂ ಜೈಲಿಗೆ ಹಾಕಿಸ್ತೀನಿ. ಕೊನೆಗೆ ನೋಡಿದರೆ ಅದೇ ಕಾಂಗ್ರೆಸ್ ಜೊತೆ ಒಡಂಬಡಿಕೆ ಮಾಡಿಕೊಂಡು ಸರ್ಕಾರವನ್ನು ಪ್ರಾರಂಭ ಮಾಡಿಸಿದಂಥ ಹಿನ್ನೆಲೆ ಇರುವಂಥ ವ್ಯಕ್ತಿ ಅರವಿಂದ್ ಕೇಜ್ರಿವಾಲ್. ಹಳೆಯ ವ್ಯಕ್ತಿಗಳ ವಿಷಯಗಳನ್ನು ಮತ್ತೆ ಮತ್ತೆ ಕೆದಕುವುದು ಬೇಡ, ಆದರೆ ಲೇಟೆಸ್ಟ್ ಆಗಿ ಆಗಿರುವ ಬೆಳವಣಿಗೆಗಳನ್ನು ಹೇಳ್ತಾ ಇದ್ದೀನಿ. ತದನಂತರ ಆಗಬಹುದಾದಂಥ ಲೆಕ್ಕಾಚಾರವನ್ನು ನಾವು ನೀವು ಇವತ್ತು ಮಾತನಾಡೋಣ. ಈತ ಮಾರ್ಚ್ ಇಪ್ಪತ್ತೊಂದಕ್ಕೆ ಜೈಲಿಗೆ ಹೋದರು, ನಿಮ್ಗೆ ಗೊತ್ತಿರುವಂಥ ವಿಚಾರ. ಅದಾದ ಮೇಲೆ ಈತನಿಗೆ ಒಂದು ಸಲ ಬೇಲ್ ಸಿಕ್ತು. ಆ ಬೇಲ್ ಸಿಕ್ಕ ಸಂದರ್ಭದಲ್ಲಿ ಈತ ರಾಜೀನಾಮೆಯನ್ನು ಕೊಡಬಹುದಿತ್ತು. ನಾನು ಮುಖ್ಯಮಂತ್ರಿ ಹುದ್ದೆಯಲ್ಲಿ ಮುಂದುವರಿಯಬಾರದು, ಕೇವಲ ಚುನಾವಣಾ ಪ್ರಚಾರಕ್ಕಾಗಿ ನನ್ನ ಕಳಿಸ್ತಾ ಇದ್ದಾರೆ ಅಂತಂದರೆ ನಾನು ನನ್ನ ಸ್ಥಾನವನ್ನು ಜವಾಬ್ದಾರಿಯಿಂದ ನಿರ್ವಹಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ನಾನು ಬಿಟ್ಟು ಕೊಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಇತಿಹಾಸದಲ್ಲಿ ದಾಖಲಾಗೋದು. ಅಟ್ಲೀಸ್ಟ್ ಈ ಮನುಷ್ಯ ಒಂಚೂರಾದರೂ ತತ್ವ ಸಿದ್ಧಾಂತ ಏನಾದರೂ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು. ಆದರೆ ಆಗಲೂ ಕೂಡ ಈತ ರಾಜೀನಾಮೆ ಕೊಡುವಂಥ ಮನಸ್ಸನ್ನು ಮಾಡಲಿಲ್ಲ. ಮಾರ್ಚ್ ಇಪ್ಪತ್ತೊಂದಕ್ಕೆ ಜೈಲಿಗೆ ಹೋಗುವ ಸಂದರ್ಭದಲ್ಲಿ ಆ ರೀತಿ ಒಂದು ತೀರ್ಮಾನವನ್ನು ಕೈಗೊಳ್ಳಲಿಲ್ಲ. ಆರು ಗಂಟೆಗಳ ಕಾಲ ಈತನ ಮನೆಯಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು ಇದ್ದರು. ಜೈಲಿಗೆ ಹೋದ ಮೇಲೆ ಎರಡು ಆದೇಶವನ್ನು ಬೇರೆ ಬಿಡುಗಡೆ ಮಾಡ್ತಾರೆ. ನೀರಿನ ವ್ಯವಸ್ಥೆಯನ್ನು ಸರಿಯಾಗಿ ನೋಡ್ಕೊಳ್ಳಿ, ಇನ್ನೊಂದು ವ್ಯವಸ್ಥೆ ಸರಿ ಸರಿಯಾಗಿ ನೋಡ್ಕೊಳ್ಳಿ ಅಂತ ಜೈಲಿನಿಂದಲೇ ಅಧಿಕಾರವನ್ನು ಚಲಾಯಿಸುವ ಪ್ರಯತ್ನವನ್ನು ಮಾಡ್ತಾರೆ. ಅದರ ಕುರಿತು ತನಿಖೆ ಶುರುವಾಗತ್ತೆ. ಜಾಮೀನು ಕೊಟ್ಟ ಸಂದರ್ಭದಲ್ಲಿ, ಮಧ್ಯಂತರ ಜಾಮೀನು ಕೊಟ್ಟ ಸಂದರ್ಭದಲ್ಲಿ ಈ ರೀತಿ ರಾಜೀನಾಮೆ ಕೊಡುವಂಥ ಅವಕಾಶ ಇತ್ತು, ಆವಾಗ ಕೊಡಲಿಲ್ಲ.
ಈಗ ಆರು ತಿಂಗಳ ನಂತರ ಜಾ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಪ್ರಮುಖವಾದಂಥ ಕಾರಣ ಏನಿರಬಹುದು ಅನ್ನುವುದನ್ನು ನಾವು ನೀವು ಯೋಚನೆ ಮಾಡೋಣ. ಮೊದಲನೇದಾಗಿ ಈ ಮನುಷ್ಯನಿಗೆ ಈಗ ಯಾವುದೇ ಮುಖ್ಯಮಂತ್ರಿ ಅಧಿಕಾರವನ್ನು ಕೋರ್ಟ್ ಕೊಟ್ಟಿಲ್ಲ. ಹಾಗಂತೇಳಿ ಈತ ಕೋರ್ಟಿನ ಆದೇಶವನ್ನೇನು ಪಾಲಿಸಲ್ಲ, ಅವರ ತೀರ್ಪನ್ನು ಅವ್ರು ಹೇಳಿದ ಹಾಗೆ ಇಲ್ಲಿವರೆಗೂ ನಡ್ಕೊಂಡಿಲ್ಲ. ಇವ್ರು ಯಾರೂ ನಡ್ಕೊಂಡಿಲ್ಲ, ಈತ ಒಬ್ಬನೇ ಅಲ್ಲ, ಸಂಜಯ್ ಸಿಂಗ್ ನಡ್ಕೊಂಡಿಲ್ಲ ಅಥವಾ ಮನೀಶ್ ಸಿಸೋಡಿಯಾ ಇಲ್ಲ. ಇವ್ರು ಯಾರು ಯಾವ ಷರತ್ತು ನಿಬಂಧನೆಗಳನ್ನು ಹಾಕಲಾಗಿತ್ತು ಅದಕ್ಕೆ ಬದ್ಧರಾಗಿ ನಡ್ಕೊಂಡಂಥ ಜನ ಅಲ್ವೇ ಅಲ್ಲ ಇವರು. ಅಷ್ಟೇ ಅಲ್ಲ, ತಮ್ಮ ಮಾತಿಗೆ ಬದ್ಧರಾಗಿ ಇವರು ಯಾವತ್ತೂ ನಡ್ಕೊಳ್ಳಿಲ್ಲ. ಅರವಿಂದ್ ಕೇಜ್ರಿವಾಲ್ ನಾನು ರಾಜಕೀಯಕ್ಕೆ ಬರೋದಿಲ್ಲ, ನನ್ನ ಮಕ್ಕಳ ಮೇಲೆ ಆಣೆ ಮಾಡಿ ಹೇಳ್ತೀನಿ ಅಂತ ಈ ಮನುಷ್ಯ ಹೇಳಿದರು. ಬೇರೆಯವರೆಲ್ಲ ಬೇರೆಯವ್ರ ಮಕ್ಕಳ ಮೇಲೆ ಆಣೆ ಮಾಡಿ ಹೇಳ್ತಾರೆ, ಈತ ತನ್ನ ಮಕ್ಕಳ ಮೇಲೆ ಆಣೆ ಮಾಡಿ ಹೇಳಿದ. ನನ್ನ ಮಕ್ಕಳ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ರಾಜಕೀಯಕ್ಕೆ ಬರೋದು. ರಾಜಕೀಯಕ್ಕೆ ಬಂದ. ನಾನು ವ್ಯಾಗನಾರ್ ಕಾರ್ ಬಿಟ್ಟು ಬೇರೆ ಯಾವುದೇ ಗಾಡಿ ಹತ್ತೋದಿಲ್ಲ, ನಾನು ಆಮ್ ಆದ್ಮಿ, ನಾನು ನನಗೆ ಸರ್ಕಾರಿ ಗಾಡಿಗಳು ಕಾನ್ವಾಯ್ಗಳೆಲ್ಲ ಬೇಕಾಗಿಲ್ಲ ಅಂತ ಹೇಳ್ದ. ಈಗಲೂ ಕೂಡ ಎಲ್ಲ ಕಾನ್ವಾಯ್ಗಳನ್ನು ಬಳಸಿಕೊಂಡು ಓಡಾಡ್ತಾ ಇರುವಂಥ ಮನುಷ್ಯ ಈತ. ನನಗೆ ಬಂಗಲೆ ಬೇಕಾಗಿಲ್ಲ, ನನ್ನ ಕ್ವಾರ್ಟರ್ ನನ್ನ ಮನೆಯೇ ಸಾಕು, ಫ್ಲ್ಯಾಟು ಅದೇ ಇದರಲ್ಲೇ ಇದ್ದು ನಾನು ಅಧಿಕಾರವನ್ನು ಚಲಾಯಿಸ್ತೀನಿ ಅಂತ ಹೇಳಿದಂಥ ಮನುಷ್ಯ. ಶೀಶ್ ಮಹಲ್ ಎನ್ನುವಂಥ ಬಂಗಲೆಯನ್ನು ಕಟ್ಟಿಕೊಂಡು ಐಷಾರಾಮಿ ಜೀವನ ಮಾಡ್ತಾ ಇರುವಂಥ ಮನುಷ್ಯ, ಒಳಗಡೆ ಗೂಂಡಾಗಳನ್ನು ಸಾಗಿಸಿದಂಥ ಮನುಷ್ಯ, ಸಾಕಿದಂಥ ಮನುಷ್ಯ, ಬಿಭವ್ ಕುಮಾರ್ನಂಥ ಗೂಂಡಾಗಳನ್ನು ಸಾಕಿದ ಮನುಷ್ಯ, ಹೀಗೆ ಬದುಕಿನಲ್ಲಿ ವ್ಯತಿರಿಕ್ತವಾಗಿ ನಡ್ಕೊಂಡಂಥ ಮನುಷ್ಯ ಈಗ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ಈತನಿಗೆ ಒಂದು ಭಯ ಇದೆ ಈ ಬಾರಿ, ಏನಂತಂದರೆ ಬರುವ ಡಿಸೆಂಬರ್ ಜನವರಿಯಲ್ಲಿ ದಿಲ್ಲಿಯಲ್ಲಿ ಚುನಾವಣೆ ಇದೆ. ಈಗ ಯಾವ ರಾಜ್ಯದಲ್ಲಿಯೂ ಇವರ ಅಧಿಕಾರ ಇಲ್ಲ, ಪಂಜಾಬ್ ಹೊರತುಪಡಿಸಿ. ಈಗ ಏನಾದರೂ ದಿಲ್ಲಿಯೂ ಕೂಡ ಈತನ ಕೈ ತಪ್ಪಿ ಬಿಟ್ಟರೆ ಮುಂದೆ ಪಂಜಾಬ್ ಒಂದೇ ಸರ್ಕಾರ ಇಟ್ಕೊಂಡು ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏಕೆಂದರೆ ಈಗಾಗಲೇ ಅಲ್ಲಿ ಹೋಗಿ ಭಗವಂತ್ ಸಿಂಗ್ ಮಾನ್ ಕೂತ್ಬಿಟ್ಟಿದ್ದಾರೆ. ಆತನನ್ನು ಕೆಳಗಿಳಿಸುವುದು ಸುಲಭವಲ್ಲ, ಏಕೆಂದರೆ ಆತ ಒಬ್ಬ ಸಿಖ್ ಸರ್ದಾರ್ಜಿ. ಪಂಜಾಬದ ಜನತೆ ಸರ್ದಾರ್ಜಿ ಅಲ್ಲದೆ ಬೇರೆ ಮುಖ್ಯಮಂತ್ರಿಗಳನ್ನ ಅಷ್ಟು ಸುಲಭವಾಗಿ ಒಪ್ಪಿಕೊಳ್ಳುವುದಿಲ್ಲ. ಆ ಕಾರಣಕ್ಕಾಗಿಯೇ ಅರವಿಂದ್ ಕೇಜ್ರಿವಾಲ್ ಭಗವಂತ್ ಸಿಂಗ್ ಮಾನ್ ಅವರ ಹೆಸರನ್ನು ಹೇಳಿಕೊಂಡು ಆವಾಗ ಚುನಾವಣೆಯನ್ನು ಮಾಡಿದ್ರು. ದಿಲ್ಲಿಯಲ್ಲಿ ನಾನು ಪ್ರಾಮಾಣಿಕ ಅಂತ ತೋರಿಸುವಂಥ ಒಂದು ಈ ಪ್ರಹಸನವನ್ನು ಪ್ರಾರಂಭ ಮಾಡಿದ್ದೆ. ಯಾವಾಗ ಇವರಿಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಸಮನ್ ಮಾಡ್ತಾ ಇದ್ರು ಪ್ರತಿ ಬಾರಿ, ಮಾಡಿದಾಗ ಈತ ಒಂದು ನಾಟಕ ಮಾಡಿದ್, ನಿಮ್ಗೆ ನೆನಪಿದೆಯಲ್ಲ ಗೊತ್ತಿಲ್ಲ. ನಾನು ಜನಮತ ಸಂಗ್ರಹ ಮಾಡ್ತೀನಿ ದಿಲ್ಲಿಯ ಜನರಿಂದ, ಆ ಜನಮತ ಸಂಗ್ರಹದಲ್ಲಿ ಜನರನ್ನ ಕೇಳ್ತೀನಿ, ನಾನು ಜೈಲಿನಲ್ಲಿದ್ದರೂ ಕೂಡ ಮುಖ್ಯಮಂತ್ರಿಯಾಗಿ ಮುಂದುವರಿಯಬೇಕೇ ಬೇಡವೇ ಅಂತ ಜನರನ್ನ ಕೇಳ್ತೀನಿ ಅಂತ ಒಂದು ಅಭಿಯಾನ ಮಾಡಿದ್ರು ಇವರು. ನಾನು ಮೊದಲು ಕುರಿತು ವಿಡಿಯೋವನ್ನು ಮಾಡಿದ್ವಿ.
ಆ ಅಭಿಯಾನ ಏನಾಯಿತು ಇಲ್ಲಿವರೆಗೂ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂತಂದರೆ, ಬಂದಂಥ ಜನ ಯಾರ್ಯಾರ ಹತ್ರ ಇವ್ರು ಹೋಗಿ ಅಭಿಯಾನದಲ್ಲಿ ಕೇಳಿದ್ರಲ್ಲ, ಎಲ್ಲರೂ ಕ್ಯಾಕರಿಸಿ ಹೋಗಿದ್ರು, ನೀನು ಜೈಲಲ್ಲಿದ್ದು ಮುಖ್ಯಮಂತ್ರಿಯಾಗಿ ಏನು ಮುಂದುವರಿತೀಯ ಅಂತ. ಮೊದಲನೇದಾಗಿ ಈ ದೇಶದ ರಾಜಕಾರಣಿಗಳಿಗೆ, ರಾಜಕಾರಣಿಗಳ ಬಗ್ಗೆ ಜನರಿಗೆ ಯಾವುದೇ ರೀತಿಯಾದಂಥ ಮಮಕಾರ ಇಲ್ಲ, ನಂಬಿಕೆ ಇಲ್ಲ, ವಿಶ್ವಾಸವಿಲ್ಲ, ಯಾವುದೂ ಇಲ್ಲ. ಯಾರನ್ನೂ ನಂಬಲ್ಲ ನಮ್ಮಲ್ಲಿ. ಆ ಮಟ್ಟಿಗೆ ಇವರು ಅಷ್ಟು ಅಧೋಮುಖಿ ಆಗಿಬಿಟ್ಟಿದ್ದಾರೆ ಇವರೆಲ್ಲರೂ. ಆ ಜನಮತ ಸಂಗ್ರಹದ ಫಲಿತಾಂಶ ಏನು ಅಂತ ಗೊತ್ತಾಗಲಿಲ್ಲ. ಅದಾದ ಮೇಲೆ ಈಗ ಮತ್ತೆ ಹೊಸದಾಗಿ ಏನಾದರೂ ಹೇಳಬೇಕು ಅಂದರೆ ಹೇಳಲಿಕ್ಕೆ ಏನೂ ವಿಷಯ ಇಲ್ಲ. ಅದಕ್ಕೆ ಏನಂತ ಹೇಳಬೇಕು ಏನಂತ ಹೇಳಬೇಕು ಅಂದ್ರೆ, ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ, ನೈತಿಕ ಹೊಣೆ ಹೊತ್ತು. ಆರು ತಿಂಗಳಾದ್ಮೇಲೆ ನೈತಿಕ ಹೊಣೆ ನೆನಪಾಗುತ್ತೆ ಇವರಿಗೆ. ನಾನು ಪ್ರಾಮಾಣಿಕ ಅಂತ ಜನರಿಗೆ, ಜನರು ನನಗೆ ಸರ್ಟಿಫಿಕೇಟ್ ಕೊಟ್ಟರೆ ನಾನು ಮತ್ತೆ ಮುಖ್ಯಮಂತ್ರಿ ಆಗ್ತೀನಿ, ಮನೀಶ್ ಸಿಸೋಡಿಯಾ ಉಪಮುಖ್ಯಮಂತ್ರಿ ಆಗ್ತಾರೆ. ಹಾಗಾದ್ರೆ ಇವರು ಪ್ರಾಮಾಣಿಕ ಅಂತ ಹೇಳಬೇಕು ಅಂದ್ರೆ ಏನು ಮಾಡಬೇಕು? ಮತ್ತೆ ಈಗ ಬರುವಂಥ ಚುನಾವಣೆಯಲ್ಲಿ ಇವರೆಲ್ಲರೂ ಗೆಲ್ಲಬೇಕು. ಅದರ ಪರೋಕ್ಷ ಅರ್ಥ ನನ್ನನ್ನು ಮತ್ತೆ ಜನ ನಂಬಿದ್ದಾರೆ. ದಿಲ್ಲಿಯ ಚುನಾವಣೆಯ ಲೆಕ್ಕಾಚಾರ ಹೇಗಿರುತ್ತೆ ಅಂತ ನಿಮ್ಗೆ ಒಂದೇ ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ಮೊದಲನೇದಾಗಿ, ಅತಿ ಹೆಚ್ಚು ನುಸುಳುಕೋರರು, ಅತಿ ಹೆಚ್ಚು ಬಾಂಗ್ಲಾದೇಶಿಗಳು, ಅತಿ ಹೆಚ್ಚು ಯಾವುದೇ ರೀತಿಯಾದಂಥ ದಿಲ್ಲಿಯಲ್ಲಿ ಯೋಗ್ಯ ಇರಲಿಕ್ಕೆ ಯೋಗ್ಯರಾದಂಥ ಪ್ರಜೆಗಳೇ ಅಲ್ಲದಿದ್ದಂಥವ್ರು ಜಾಸ್ತಿ ಜನರಿಗೆ ಇವರು ಅಲ್ಲಿ ಬೀಡು ಬಿಡಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇವರ ಕಾರ್ಪೊರೇಟರ್ಗಳು, ಇವರ ಎಮ್ ಎಲ್ ಎಗಳು, ಅವರ ಓಟುಗಳು ಪಕ್ಕಾ ಆಮ್ ಆದ್ಮಿ ಪಕ್ಷಕ್ಕೆ ಬೀಳುವಂಥವು. ಎರಡನೇ ವರ್ಗ ಇನ್ನೊಂದಿದೆ. ಎರಡನೇ ವರ್ಗ ಯಾವುದು? ಪುಕ್ಷಟೆ ಕೊಟ್ಟರೆ ಸಾಕು ನಾವು ಓಟ್ ಹಾಕ್ತೀವಿ ಅನ್ನುವಂಥ ಜನ ಇರುವುದು. ಪುಕ್ಷಟೆ ಕೊಡಬೇಕು ಇವ್ರಿಗೆ. ಕಣ್ ನಿರಂತರವಾಗಿ ಇವತ್ತ ಗೆಲ್ ಗೆದ್ಕೊಂಬರ್ಲಿಕ್ಕೆ ಒಂದೇ ಒಂದು ಇದ್ದಂಥ ಮಾನದಂಡ ಏನಂದ್ರೆ ಉಚಿತ ನೀರು, ಉಚಿತ ಕರೆಂಟು, ಉಚಿತ ಬಸ್ಸು, ಎಲ್ಲ ಉಚಿತ. ಆ ಒಂದು ವರ್ಗ ಇದೆ, ಆ ವರ್ಗ ಇವ್ರಿಗೆ ಮತ ಆಗುತ್ತೆ. ಮೂರನೇದು ಇನ್ನೊಂದು ವರ್ಗ ಇದೆ. ಆ ವರ್ಗ ಯಾವುದು? ನರೇಂದ್ರ ಮೋದಿ ಈ ದೇಶದಲ್ಲಿರಬಾರ್ದು, ನರೇಂದ್ರ ಮೋದಿಯ ವಿರುದ್ಧ ದ್ವೇಷವನ್ನು ಕಾರೋದು, ಈ ದೇಶದಲ್ಲಿ ಹಿಂದೂಗಳಿರಬಾರ್ದು, ಈ ದೇಶ ರಾಷ್ಟ್ರದ ವಿರುದ್ಧವಾಗಿ ಯಾರು ಆಲೋಚನೆ ಮಾಡ್ತಾರೋ, ನರೇಂದ್ರ ಮೋದಿ ವಿರುದ್ಧವಾಗಿ ಯಾರು ಆಲೋಚನೆ ಮಾಡ್ತಾರೋ, ಬಿ ಜೆ ಪಿ ವಿರುದ್ಧವಾಗಿರುವಂಥ ಜನ ಯಾರಿದಾರೋ ಅವರೆಲ್ಲರೂ ಕೂಡ ಅರವಿಂದ್ ಕೇಜ್ರಿವಾಲ್ ಅವರ ಪಕ್ಷಕ್ಕೆ ಮತ ಹಾಕುವಂಥವ್ರು. ಈ ಮೂರು ಮತ ಬ್ಯಾಂಕ್ಗಳಿದಾವಲ್ಲ, ಈ ಮೂರು ಮತ ಬ್ಯಾಂಕ್ಗಳು ಇವತ್ತು ದಿಲ್ಲಿಗೆ ಶಾಪವಾಗಿ ಪರಿಣ ಪರಿಣಮಿಸಿರುವಂಥವು. ಅಭಿವೃದ್ಧಿ ಕೆಲಸ ಕಿಂಚಿತ್ತೂ ಆಗೋದಿಲ್ಲ. ಒಬ್ಬನೇ ಒಬ್ಬ ಕಾರ್ಪೊರೇಟರ್ ಕೂಡ ನಿಮ್ಮ ಕೆಲಸಕ್ಕೆ ಸಿಗೋದಿಲ್ಲ. ಮೊನ್ನೆ ಮಳೆಗಾಲದ ಸಂದರ್ಭದಲ್ಲಿ ನೋಡಿದ್ದೀರಿ. ಅಂಥ ಅರಾಜಕತೆ ಇರುವಂಥ, ಅತಿ ಹೆಚ್ಚು ಭ್ರಷ್ಟಾಚಾರ ತಾಂಡವವಾಡುವಂಥ ದಿಲ್ಲಿ ಎನ್ನುವಂಥ ಗ್ಲೋರಿಫೈಡ್ ಕಾರ್ಪೊರೇಷನ್ನ ಚುನಾವಣೆ ಮತ್ತೆ ಡಿಸೆಂಬರ್ ಜನವರಿಯಲ್ಲಿ ನಡೆಯಲಿದೆ. ಅಲ್ಲಿ ಮತ್ತೆ ಮುಖ ತೋರಿಸಬೇಕು ಹೇಗೆ? ಈಗಂತೂ ಕೈಯಲ್ಲಿ ಅಧಿಕಾರ ಇಲ್ಲ, ಸಹಿ ಮಾಡುವ ಹಾಗಿಲ್ಲ, ಯಾವುದೇ ಅಧಿಕಾರ ಚಲಾಯಿಸುವ ಹಾಗಿಲ್ಲ, ಮುಖ್ಯಮಂತ್ರಿ ಕಾರ್ಯಾಲಯಕ್ಕೆ ಹೋಗುವ ಹಾಗಿಲ್ಲ. ಮುಖ್ಯಮಂತ್ರಿ ಆಗಿದ್ದು ಏನು ಉಪಯೋಗ ಹಾಗಾದರೆ? ಅದ್ರ ಬದಲು ಸುನೀತಾ ಕೇಜ್ರಿವಾಲ್ನೋ ಅಂತ ಹೇಳಿದವ್ರು ಯಾರನ್ನಾರು ಒಬ್ಬರನ್ನ ಆ ಜಾಗದಲ್ಲಿ ಕೂಡಿಸ್ಬಿಟ್ರೆ, ಹೇಗೆ ಪಂಜಾಬದಲ್ಲಿ ಒಬ್ಬ ಪೈಲಟನ್ನು ಕೂಡಿಸಿದಾರಲ್ಲ, ಸ್ಟ್ಯಾಂಡಪ್ ಕಾಮಿಡಿಯನ್ ಭಗವಂತ್ ಸಿಂಗ್ ಮಾನ್ ಅಂತೇಳಿ, ಆತನ ವಿಮಾನವನ್ನು ಬಳಸುವುದು, ಆತನನ್ನು ಎಲ್ಲ ಕಡೆ ಸುತ್ತಾಡಿಸೋದು ಮಾಡ್ತಾರಲ್ಲ, ಅದೇ ರೀತಿಯಾಗಿ ಇಲ್ಲಿ ಒಬ್ಬ ಸೂತ್ರದ ಬೊಂಬೆಯನ್ನು ಕೂಡಿಸಿ ತಾನು ಅಧಿಕಾರವನ್ನು ಚಲಾಯಿಸುವುದು, ಚುನಾವಣೆಯ ಸಂದರ್ಭದಲ್ಲಿ ಮತ್ತೆ ಹೊಸ ನಾಟಕವನ್ನು ಆಡ್ತಾ ಮತ್ತೆ ಮತವನ್ನು ಕೇಳುವುದು. ಈ ಲೆಕ್ಕಾಚಾರಕ್ಕಾಗಿ ಈತ ರಾಜೀನಾಮೆ ಎನ್ನುವಂಥ ಪ್ರಹಸನವನ್ನು ನಮ್ಮೆದುರಿಗೆ ಮಾಡ್ತಾ ಇದ್ದಾರೆ. ಬಹುಶಃ ಈ ದೇಶದ ರಾಜಕಾರಣಿಗಳಲ್ಲಿ ಯಾರು ಒಳ್ಳೆಯ ಕಲಾವಿದರು, ನಿಷ್ಣಾತರು, ಕಲಾಕಾರ ಯಾರಿದ್ದಾರೆ ಅವ್ರಿಗೆ ಆಸ್ಕರ್ ಕೊಡ್ತೀವಿ ಅಂತ ಯಾರಾದರೂ ಆ ಘೋಷಿಸಿದರೆ ಮೊದಲೇ ಅವಾರ್ಡ್ ಸಿಗೋದೇ ಅರವಿಂದ್ ಕೇಜ್ರಿವಾಲ್ಗೆ. ಮತ್ತು ಇದರ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ಕೊಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ನಮಸ್ಕಾರ.